ಹಾಯ್ ಗೆಳೆಯರೇ, ನಾನು ಗಾಯತ್ರಿ. ನಾನು ಪದವಿಯ ಕೊನೆಯಲ್ಲಿ ಇರಬೇಕಾದರೆ ನನಗೆ ಮದುವೆ ಮಾಡಿ ಕೊಡಲಾಗಿತ್ತು. ಹುಡುಗ ಸಿಟಿ ಕಡೆಯವನು ಅಂತ ನನಗೂ ಖುಷಿಯಾಗಿ ಮದುವೆಗೆ ಒಪ್ಪಿಕೊಂಡೆ. ನನ್ನ ಗಂಡನ ಹೆಸರು ವಿನೋದ್. ಅವರು ನೋಡೋಕೆ ಒಳ್ಳೆಯವರಾದರು. ಕೆಲವೊಮ್ಮೆ ಅವರ ಸಿಟ್ಟಿನಿಂದ ಬೇಸತ್ತು ನಾನು ಒಂದು ದಿನ ನಡೆದ ಘಟನೆಯನ್ನು ಹೇಳುತ್ತೇನೆ. ಮದುವೆಯಾದ ಮೇಲೆ ಗಂಡ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ವ್ಯವಹಾರ ಹಾಳಾದಾಗ ಸಿಟ್ಟು ತಂದು ನನ್ನ ಮೇಲೆ ಹಾಕುತ್ತಿದ್ದರು. ಅವರು ತಮ್ಮ ಖುಷಿ ಜೊತೆ ನನ್ನ ಖುಷಿಯನ್ನು ಹಾಳು ಮಾಡಿಬಿಟ್ಟಿದ್ದರು. ಕೊನೆಗೆ ಏಕಾಂತದಲ್ಲಿ ಸೇರುವ ಅವಕಾಶ ಕಡಿಮೆಯಾಯಿತು. ತಿಂಗಳಿಗೊಮ್ಮೆ ಅಥವಾ ಎರಡೊಮ್ಮೆ ಮಾತ್ರ ಸೇರಲು ಸಾಧ್ಯವಾಗುತ್ತಿತ್ತು. ನಾನು ಅದನ್ನು ಸಹಿಸಿಕೊಂಡು ಬದುಕುತ್ತಿದ್ದೆ. ಎಷ್ಟೋ ಸಲ ನಾನು ಆ ಹಸಿವಿನಿಂದ ಬಳಲಿ ಬೆರಳು ಹಾಕಿ ವಾಂತಿ ಮಾಡಿಕೊಳ್ಳುತ್ತಿದ್ದೆ. ಇಷ್ಟಾದರೂ ಅವರು ಕಿರಿಕಿರಿ ಮಾಡುತ್ತಿದ್ದರು. ನಾನು ಅವರ ವರ್ತನೆಯನ್ನು ಸಹಿಸಿಕೊಳ್ಳುತ್ತಿದ್ದೆ. ಮನಸ್ಸಿನಲ್ಲಿ ನೋವು ತುಂಬಿಕೊಂಡಿದ್ದೆ. ನನಗೆ ನನ್ನ ಕಾಲೇಜಿನ ಸ್ನೇಹಿತ ಅರುಣ್ ನೆನಪಾಗುತ್ತಿದ್ದ. ಅವನು ನಾನು ಕಾಲೇಜಿಗೆ ಹೋಗುವಾಗ ನನ್ನ ಹಿಂದೆಯೇ ಬರುತ್ತಿದ್ದ. ಪಾಠ ಕೇಳುವಾಗಲೂ ನನ್ನನ್ನು ನೋಡುತ್ತಿದ್ದ. ನನಗೂ ಅವನ ಮೇಲೆ ಪ್ರೀತಿ ಮೂಡಿತ್ತು. ಆದರೆ ನಾನು ಪ್ರೀತಿ ಅರಿಯುವ ಹೊತ್ತಿಗೆ ಮದುವೆಯಾಗಿ ಬಿಟ್ಟಿದ್ದೆ. ಹೀಗಾಗಿ ಎಲ್ಲವನ್ನೂ ಮರೆತು ಬಿಟ್ಟಿದ್ದೆ. ಹೀಗಿದ್ದಾಗ ಒಂದು ದಿನ ನನ್ನ ಗಂಡ ವಿದೇಶಕ್ಕೆ ಹೋಗುವುದಾಗಿ ಹೇಳಿದರು. ಹೋದರೆ ಬರುವುದು ಐದು ಆರು ತಿಂಗಳು. ಅವರು ನನ್ನನ್ನು ಹಳ್ಳಿಯ ಮನೆಯಲ್ಲಿ ಬಿಟ್ಟು ಹೋದರು. ಆ ಹಳ್ಳಿಯಲ್ಲಿ ಅರುಣ್ ಕೂಡ ಇದ್ದ. ಆಗ ನನಗೆ ಏನೋ ಚಿಕ್ಕ ದಾರಿ ಕಂಡ ಹಾಗೆ ಅನಿಸಿತು. ಮನಸ್ಸು ಕುತೂಹಲಗೊಂಡಿತು. ಮನೆಯಲ್ಲಿ ಕೇವಲ ನಾನು, ಅತ್ತೆ ಮತ್ತು ಮಾವ ಇದ್ದೆವು. ಈ ಮಧ್ಯೆ ಅತ್ತೆ ಹೃದಯಾಘಾತದಿಂದ ಸತ್ತುಬಿಟ್ಟರು. ಆ ಶಾಕ್ನಿಂದ ಮಾವ ಹಾಸಿಗೆಯಾದರು. ಈ ಹೊತ್ತಿನಲ್ಲಿ ನನಗೆ ನೆರವಾದವನೇ ಅರುಣ್. ಅವನು ನಮ್ಮ ದೂರದ ಸಂಬಂಧಿ. ಅವನೇ ಬಂದು ಮಾವನ ಬಟ್ಟೆ ಬದಲಾಯಿಸಿ ನೋಡುತ್ತಿದ್ದ. ನಾನು ಅವರಿಗೆ ಊಟ ಕೊಡುತ್ತಿದ್ದೆ. ಈ ನಡುವೆ ಅರುಣ್ ಮತ್ತು ನನ್ನ ನಡುವೆ ಹಳೆಯ ಗೆಳೆತನ ಮತ್ತೆ ಹೆಚ್ಚಾಯಿತು. ಹೀಗೆ ಒಂದು ದಿನ ನಾನು ಮಾವನಿಗೆ ಊಟ ನೀಡುತ್ತಿದ್ದಾಗ ಏನೋ ಎದ್ದಂತೆ ಕಂಡಿತು. ನನ್ನ ಮನಸ್ಸು ಅದು ನೋಡಬೇಡ ಎಂದು ತಿಳಿಸಿದರೂ ಕೇಳಲಿಲ್ಲ. ಮನಸ್ಸು ಆ ಕಡೆ ಆಕರ್ಷಿತವಾಯಿತು. ಐದು ಆರು ತಿಂಗಳಿಂದ ಗಂಡ ದೂರವಾಗಿದ್ದರಿಂದ ನನಗೆ ಏನೋ ಒಂದು ಬೆಳಕು ಕಂಡಿತು. ಆಗ ನಾನು ಊಟ ಕೊಡುತ್ತಿದ್ದರೂ ಪದೇ ಪದೇ ಗಮನ ಆ ಕಡೆ ಹೋಗುತ್ತಿತ್ತು. ಮನಸ್ಸು ಮೇಲೆ ಬೀಳುತ್ತಿತ್ತು. ಆ ಬೆಳಕನ್ನು ಕಂಡು ಅದು ಬೇಕೆಂಬ ಹಂಬಲ ಹುಟ್ಟಿತು. ಕೊನೆಗೆ ತಡೆದುಕೊಳ್ಳಲು ಆಗದೆ ಹೊರಗೆ ಬಂದು ಬೆರಳು ಹಾಕಿ ಸಮಾಧಾನ ಮಾಡಿಕೊಂಡೆ. ಮರುದಿನವೂ ಇದೇ ಘಟನೆ ನಡೆಯಿತು. ಮನಸ್ಸು ಹೊತ್ತಿತು. ಆದರೆ ಮಾವನಿಗೆ ವಯಸ್ಸಾಗಿದೆ ಎನಿಸಿಕೊಂಡು ಸುಮ್ಮನೆ ಇದ್ದೆ. ಹೀಗೆ ಒಂದು ದಿನ ಅರುಣ್ ಮನೆಗೆ ಬಂದು ಅಡುಗೆಮನೆ ಬಲ್ಬ್ ಕೆಟ್ಟಿದೆ, ಬೇರೊಂದು ಹಾಕು ಎಂದ. ಅವನು ಸರಿ ಎಂದು ಹೇಳಿದನು. ಹೀಗೆ ಅವನು ನಿಂತಾಗ ನಾನು ಮತ್ತೆ ಅದನ್ನು ನೋಡಿದೆ. ಎರಡು ದಿನಗಳಿಂದ ನನ್ನಷ್ಟಕ್ಕೆ ನಾನೇ ಸಮಾಧಾನ ಮಾಡಿಕೊಂಡಿದ್ದರೂ ತಲೆ ಕೆಟ್ಟ ಹಾಗಾಯಿತು. ನೆನಪಿಗೆ ಬಂದಾಗ ಕಣ್ಣಲ್ಲಿ ನೀರು ತುಂಬಿತು. ಕೊನೆಗೆ ಅವನು ಕೆಳಗೆ ಇಳಿದು ಯಾಕೆ ಅಳೆದೆ ಎಂದು ಕೇಳಿದ.
ನಾನು ಕಣ್ಣಲ್ಲಿ ಧೂಳು ಬಿದ್ದಿರಬಹುದು ಎಂದು ಸುಳ್ಳು ಹೇಳಿದೆ. ನಂತರ ಅವನನ್ನು ಕೂರಿಸಿ ಚಹಾ ಮಾಡಿದೆ. ಮನಸ್ಸು ಕುತೂಹಲಗೊಂಡಿತ್ತು. ಚಹಾ ಕುಡಿಯುವಾಗ ನಾನು ಅವನಿಗೆ ಮದುವೆ ಬಗ್ಗೆ ಕೇಳಿದೆ. ಅವನು ಅದರಲ್ಲಿ ಆಸಕ್ತಿ ಇಲ್ಲ ಎಂದನು. ಕೊನೆಗೆ ನಾನು ಹೇಳಿದೆ, ನೀನು ನನ್ನನ್ನು ಮರೆತಿಲ್ಲ, ನಮ್ಮ ವಿಧಿಯೇ ನಮ್ಮನ್ನು ಒಟ್ಟುಗೂಡಿಸಿದೆ. ನಾನು ದೂರ ಹೋಗಬೇಕು ಎಂದುಕೊಂಡರೂ ಆಗುತ್ತಿಲ್ಲ ಎಂದು ಅಳತೊಡಗಿದೆ. ಅವನು ನನ್ನ ಸಮಾಧಾನಪಡಿಸಿ ಅಲ್ಲಿಂದ ಹೋದ. ಆಮೇಲೆ ನಾನು ನನ್ನಿಂದ ಇವನ ಜೀವನ ಹಾಳಾಯಿತು ಎಂದು ಯೋಚಿಸುತ್ತಿದ್ದೆ. ರಾತ್ರಿ ನಿದ್ರೆ ಕಳೆದು ಹೋಯಿತು. ಹೀಗೆ ಒಂದು ದಿನ ನಾನು ಮನೆಯಲ್ಲಿ ಇದ್ದಾಗ ಅವನು ಮಾವನಿಗೆ ಕುಡಿಯಲು ಎಳೆನೀರು ತಂದ. ಮೂವರು ಸೇರಿ ಕುಡಿದ ಬಳಿಕ ನಾನು ಅಡುಗೆ ಮನೆಯಲ್ಲಿ ಬಲ್ಬ್ ಹೋಗಿದೆ ಎಂದು ಹೇಳಿದೆ. ಅವನನ್ನು ಮೇಲೆ ಹತ್ತಲು ಕಳುಹಿಸಿದೆ. ಹಾಗೆ ಹತ್ತಿರಬೇಕಾದರೆ ನಾನು ಧೈರ್ಯ ಮಾಡಿ ಅದಕ್ಕೆ ಕೈ ಹಾಕಿದೆ. ಆತ ಗಾಬರಿಯಿಂದ ಕೆಳಗೆ ಇಳಿದುಬಿಟ್ಟ. ಆಗ ನಾನು ಅವನಿಗೆ ನಮ್ಮ ಕಾಲೇಜಿನ ದಿನಗಳ ಬಗ್ಗೆ ನೆನಪಿಸಿದೆ. ಆತ ಸುಮ್ಮನಾಗಿದ್ದ. ಅವನು ಇದೆಲ್ಲ ಬೇಡ ಎಂದು ಹೇಳುತ್ತಲೇ ಇದ್ದ. ಆಗ ನಾನು ಹಾಗಿದ್ದರೆ ನನ್ನ ಮೇಲೆ ನಿನಗೆ ಮನಸ್ಸಿಲ್ಲದಿದ್ದರೆ ನೀನೇಕೆ ನನ್ನನ್ನು ಚಹಾ ಕೊಡುವಾಗ ನೋಡುತ್ತಿದ್ದೆ ಎಂದು ಕೇಳಿದೆ. ಆತ ಬೆಚ್ಚಿಬಿಟ್ಟ. ಹೊಳಕ್ಕೆ ಬಂದಾಗ ನಾನು ಕಸ ತೆಗೆಯುವಾಗ ಒಂದು ಬದಿಯಲ್ಲಿ ನಿಂತು ನೀನು ಏನು ನೋಡುತ್ತಿದ್ದೆ? ನಾನು ಬಟ್ಟೆ ತೊಳೆಯುವಾಗ ಗಾಡಿ ತಗೊಂಡು ಏಕೆ ನಿಂತಿದ್ದೆ ಎಂದು ಕೇಳಿದೆ. ಗಾಡಿ ತಗೊಂಡು ನನ್ನ ಮುಂದೆ ಬಂದು ನಿಲ್ಲಿಸಿ ಮತ್ತೆ ಚಾಲು ಮಾಡಿಕೊಂಡು ಹೋಗುತ್ತಿದ್ದೆ. ಇದಕ್ಕೆ ಅರ್ಥವೇನು ಎಂದು ಕೇಳಿದಾಗ ಅವನು ಸಿಡಿಲು ಬಡಿದಂತೆ ನಿಂತ. ಮುಖದಲ್ಲಿ ಗಾಬರಿಯಿತು. ಕೊನೆಗೆ ಅವನು ನನ್ನನ್ನು ಪ್ರೀತಿಸಿದ್ದು ನಿಜ ಎಂದ. ಮರೆಯುವುದಕ್ಕೆ ಆಗಲಿಲ್ಲ, ಆದರೆ ಬೇರೆಯವರನ್ನು ಮದುವೆ ಮಾಡಿಕೊಳ್ಳಲು ಮನಸ್ಸು ಇರಲಿಲ್ಲ ಎಂದ. ಹೃದಯದ ಮಾತು ಹೊರಬಂದ. ನಾನು ಮೌನವಾಗಿದ್ದೆ. ಆಗ ನಾನು ಅಲ್ಲಿಗೆ ಅವನಿಗೆ ಮುತ್ತು ಕೊಟ್ಟೆ. ಅವನು ಸುಮ್ಮನಿದ. ಕೊನೆಗೆ ನಾನು ಅವನಿಂದ ಅಲ್ಲಿಯೇ ಆ ಕೆಲಸವನ್ನು ಮಾಡಿಸಿಕೊಂಡೆ. ಹಳ್ಳಿಯ ಹುಡುಗನು ಆರ್ಭಟಿಸಿ ಸಿಡಿಲಂತೆ ವರ್ತಿಸಿದ್ದ. ಶಕ್ತಿಯ ಸಡಗ. ಮರುಭೂಮಿಯಲ್ಲಿ ನೀರು ಬರುವಂತೆ ಮಾಡಿದ್ದ. ಇಷ್ಟೆಲ್ಲ ಆದ ನಂತರ ಕೊನೆಗೆ ಅವನು ಈಗ ಹೇಗಿದ್ದೀಯಾ ಎಂದು ಕೇಳಿದ. ನಾನು ಚೆನ್ನಾಗಿದ್ದೀನಿ, ನಿನ್ನ ಮಾತನ್ನು ಕೇಳಿ ಸಂತೋಷವಾಯಿತು ಎಂದೆ. ನಾನು ನಿನ್ನನ್ನು ನೋಡಲು ತುದಿಗಾಲಲ್ಲಿ ಕಾಯುತ್ತಿದ್ದೆ ಎಂದು ಹೇಳಿದೆ. ಆಗ ಅವನು ನೀನು ನನ್ನ ಜೀವನವನ್ನು ಬೆಳಗಿಸುತ್ತೀಯ, ನಾನು ನಿನ್ನನ್ನು ಬಹಳಷ್ಟು ನಂಬುತ್ತೇನೆ ಎಂದ. ಕಣ್ಣುಗಳಲ್ಲಿ ವಿಶ್ವಾಸ ತುಂಬಿತ್ತು. ಆದರೆ ನಾನು ಅವನಿಗೆ ಹೇಳಿದೆ, ನಾನು ಕೂಡ ನಿನ್ನನ್ನು ನಂಬುತ್ತೇನೆ, ನಾವು ಒಟ್ಟಾಗಿ ಸಮಯ ಕಳೆಯುವುದು ನನಗೆ ಇಷ್ಟ, ಆದರೆ ಇದಕ್ಕಿಂತ ಹೆಚ್ಚು ಏನೂ ಸಾಧ್ಯವಿಲ್ಲ ಎಂದೆ. ಆಗ ಅವನು ಸರಿ ಎಂದ. ಆಮೇಲೆ ಕೆಲ ದಿನಗಳ ಬಳಿಕ ನಾನು ಮತ್ತೆ ಸಿಟಿಗೆ ಬಂದುಬಿಟ್ಟೆ. ಸದ್ಯ ನಾನು ಗಂಡ, ಮಗು ಮತ್ತು ಮಾವ ಎಲ್ಲರೂ ಸೇರಿದ್ದೇವೆ. ಬದುಕು ಸಾಗುತ್ತಿದೆ. ಗೆಳೆಯರೇ, ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.